ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ? ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಥವಾ gruhalakshmi ಯೋಜನೆ 16, 17ನೇ ಕಂತಿನ ಹಣ ಬರೋದಿಲ್ವಾ, ಅಥವಾ ತಾಲೂಕ್ ಪಂಚಾಯತಿಯಿಂದ ನೀವೆಲ್ಲರೂ ಕೂಡ gruhalakshmi ಯೋಜನೆ ಹಣ ಪಡಿಬೇಕಾ, ಏನು ಇದ್ರ ಬಗ್ಗೆ ಮಾಹಿತಿ, ಅವ್ರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂದರೆ gruhalakshmi ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ತಿಳಿಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇನ್ನ ತಡ ಮಾಡೋದು ಬೇಡ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. gruhalakshmi ಯೋಜನೆಯ 16, 17, 18ನೇ ಕಂತಿನ ಹಣ ಇನ್ನೂ ಕೂಡ ನಮ್ಮ ಖಾತೆಗೆ ಬಂದು ಜಮಾ ಆಗಿಲ್ಲ. ಮಹಿಳೆಯರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, 16, 17ನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ರೆ, ಬಟ್ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲೂ ಬಂದು ತಿಳಿಸಿಲ್ಲ. ಇದರ ಜೊತೆಗೆ ನಾವೇನಾದ್ರೂ ತಾಲೂಕ್ ಪಂಚಾಯತಿಗೆ ಹೋಗಿ ಹಣನ ಪಡಿಬೇಕಾ, ಆ ರೀತಿಯಾಗಿ ಏನಾದರೂ ರೂಲ್ಸ್ ಬರ್ತಾ ಇದೆಯಾ, ಅದಕ್ಕೋಸ್ಕರ 3 ತಿಂಗಳಾದ್ರೂ ನಮಗೆ gruhalakshmi ಯೋಜನೆಯ ಹಣ ಬಂದಿಲ್ವಾ ಏನು ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡ್ತಾರೆ, ಜೊತೆಗೆ ಪ್ರಶ್ನೆನೂ ಕೂಡ ಮಾಡ್ತಾರೆ. ಸೊ ಇವಾಗ ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಬಂದು ತಿಳಿಸಿರುವಂಥದ್ದು gruhalakshmi ಯೋಜನೆಯ 16, 17ನೇ ಕಂತಿನ ಹಣ ಏನಕ್ಕೆ ತಡ ಆಯಿತು ಅಂದ್ಬಿಟ್ಟು ಅವರು ಸೇಮ್ ರೀಸನ್ ಹೇಳಿದ್ದಾರೆ. ಈ ರೀತಿಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಮತ್ತೆ ನಾನು ನಿಮ್ಗೊಂದ್ಸಲ ಹೇಳ್ತಾ ಇದ್ದೀನಿ, ಆಕ್ಸಿಡೆಂಟ್ ಆಗಿತ್ತು. ಇದರ ಜೊತೆಗೆ ಅವರು ಇವಾಗ ಬೆಡ್ ರೆಸ್ಟ್ ಅಲ್ಲಿ ಇರಬೇಕಾಗಿತ್ತು. ಅವರು ಇನ್ನೂ ಒಂದು ವಾರ ಬೆಡ್ ರೆಸ್ಟ್ ಅಲ್ಲಿ ಇರಿ ಅಂದ್ಬಿಟ್ಟು ಡಾಕ್ಟರ್ ಹೇಳಿದ್ರಂತೆ. ಆದರೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜನಗಳನ್ನ ಅಂದ್ರೆ ಇಷ್ಟು ನನ್ನ ಮೇಲೆ ಭರವಸೆ ಇಟ್ಟಿದ್ರು, ಬಟ್ ಆ ಒಂದು ಭರವಸೆನ ನಾನು ಕಳ್ಕೊತಾ ಇದ್ದೀನಿ. ಅಂದ್ರೆ ನನಗೆ ಈಗ ಹುಷಾರಿಲ್ಲ, ಸೊ ನಾನು ಬಂದು ಎಲ್ಲ ಕೆಲಸಗಳನ್ನ ನಾನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆಯವ್ರಿಗೆ ವಹಿಸ್ಬೇಕು ಅಂದ್ರೆ ಅದು ಕೂಡ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಏನೇ ಆದ್ರೂ ಪರವಾಗಿಲ್ಲ, ಒಂದು ವಾರಾನೂ ನಾನು ಬೆಡ್ ರೆಸ್ಟ್ ಮಾಡಲ್ಲ. ಸೊ ನಾನು ಬಂದು ಜನಗಳ ಅಂದ್ರೆ ಮಾಧ್ಯಮಗಳ ಮುಖಾಂತರ ತಿಳಿಸ್ತೀನಿ, ಹಾಗಾದ್ರೂ ಮಹಿಳೆಯರು ಸ್ವಲ್ಪನಾದ್ರೂ ಸಮಾಧಾನ ಆಗ್ತಾರೆ ಅಂದ್ಬಿಟ್ಟು ಅವರು ಕೂಡ ಬಂದು ತಿಳಿಸಿರೋವಂಥದ್ದು. ಇವಾಗ ನೀವು ಎಲ್ಲರೂ ಕೂಡ ತಾಲೂಕ್ ಪಂಚಾಯತಿಗೆ ಹೋಗ್ಬಿಟ್ಟು gruhalakshmi ಯೋಜನೆ ಹಣ ಪಡಿಬೇಕಾ ಅಂದ್ಬಿಟ್ಟು ಪ್ರಶ್ನೆ ಮಾಡ್ತಾ ಇದ್ರಿ. ಸೊ ಇದಕ್ಕೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರೆ, ತಾಲೂಕ್ ಪಂಚಾಯತಿಯಿಂದ ನಮ್ಮ ಒಂದು ಇಲಾಖೆಗೆ ಹಣ ಬರುತ್ತೆ, ಅದಾದ ನಂತರ ನಾವು DD ಮೂಲಕ ಎಲ್ರಿಗೂ ಕೂಡ gruhalakshmi ಯೋಜನೆ ಹಣನ ವರ್ಗಾವಣೆ ಮಾಡ್ತೀವಿ. ಸೊ ನಮಗೆ ಅದು ಇವಾಗಲೇ ಬಂದು ಹಣ ಬಂದಿದೆ, 15 ದಿನ ಆಗಿದೆ ಆಗಲೇ ನಮ್ಮ ಒಂದು ಇಲಾಖೆಗೆ ಹಣ ಬಂದು, ಬಟ್ ನಾವಿನ್ನೂ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ.
ಸದ್ಯದಲ್ಲೇ ಮಾಡ್ತೀವಿ, ಸ್ವಲ್ಪ ನೀವು ಸಮಾಧಾನವಾಗಿ ಇರಬೇಕಾಗುತ್ತೆ. ನಾವು gruhalakshmi ಯೋಜನೆ ಹಣ ಒಂದ್ ಜಿಲ್ಲೆಗೆ ಕೊಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ ಕೊಡದೆ ಹೋದ್ರೆ ಯಾವ ರೀತಿ ಅಲ್ವಾ? ಸೊ ಅದರಿಂದಾಗಿ ನಾವು ಎಲ್ಲಾ ಜಿಲ್ಲೆಗಳಿಗೂ ಕೂಡ ಒಟ್ಟಿಗೆ ನೀಡೋಣ ಅಂದ್ಬಿಟ್ಟು ಇದರ ಜೊತೆಗೆ 16, 17ನೇ ಕಂತಿನ ಎರಡೂ ಕಂತಿನ ಹಣ ನೀಡ್ತೀವಿ ಅಂದ್ಬಿಟ್ಟು ನಿರ್ಧಾರನ ಮಾಡಿದರೆ, ಈಗಾಗಲೇ ಸರ್ಕಾರದ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ಬಂದು 15 ದಿವಸ ಆಗಿದೆ. ಸದ್ಯದಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹಣ ವರ್ಗಾವಣೆ ಮಾಡೇ ಮಾಡ್ತೀವಿ, ಅದು ನಮ್ಮ ಕರ್ತವ್ಯ ಅಂದ್ಬಿಟ್ಟು ಅವರು ಕೂಡ ಅಷ್ಟೇ ತಿಳಿಸಿರುವಂಥದ್ದು. ಸೊ ನೋಡೋಣ, ಇವಾಗ 15ನೇ ತಾರೀಕು ಮೇಲೆ ನಮ್ಗೆ ಹಣ ಸಿಗುತ್ತೆ. 15ನೇ ತಾರೀಕಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಅಂದ್ರೆ ಹಣ ಬರುತ್ತೆ. ಈಗ ಸರ್ಕಾರದ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿಗೆ ಹಣ ಬಂದಿಲ್ಲ ಅಂತ ಅಂದಿದ್ರೆ ಸೊ ನಮ್ಮೆಲ್ರಿಗೂ ಅಂದ್ರೆ ಮಹಿಳೆಯರಿಗೆ ತೊಂದರೆ ಆಗ್ತಾ ಇತ್ತು. ಆದ್ರೆ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸರ್ಕಾರದ ಮುಖಾಂತರ ಹಣ ಬಂದು ತಲುಪಿದೆ. ಬಟ್ ಇವರು ವರ್ಗಾವಣೆ ಮಾಡ್ಲಿಕ್ಕೆ ತಡ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಎಲ್ರಿಗೂ ಕೂಡ ಆದಷ್ಟು ಬೇಗನೆ gruhalakshmi ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಬಂದೇ ಬರುತ್ತೆ. ಸೊ ನಿಮ್ಮೆಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಡೌಟ್ ಇತ್ತು, ತಾಲೂಕ್ ಪಂಚಾಯತಿಗೆ ಏನಾದರೂ ವರ್ಗಾವಣೆ ಮಾಡ್ತಾ ಇದ್ದಾರಾ, ಸೊ ಅದಕ್ಕೆ ಇಷ್ಟು ದಿನಗಳ ಕಾಲ ಟೈಮ್ ತಗೋತಾ ಇದ್ದಾರೆ ಏನು ಅಂದ್ಬಿಟ್ಟು ನಿಮ್ಗೊಂದು ಸ್ವಲ್ಪ ಅಂದ್ರೆ ಆಲೋಚನೆ ಇದ್ದೇ ಇರುತ್ತೆ ಯಾರಿಗಾದ್ರೂ ಅಷ್ಟೇ. ಈಗ ಇಷ್ಟು ದಿನಗಳ ಕಾಲ ಈ ರೀತಿ ಮಾಡಿದ್ರು, ಇವಾಗ ಅನ್ನಭಾಗ್ಯ ಯೋಜನೆದು ಸೇಮ್ ಇದೇ ರೀತಿಯಾಗಿ ಪ್ರೊಸೀಜರ್ ಆಯಿತು. ಸೊ ನೀವು ಆವಾಗ ಗಮನಿಸಿರ್ತೀರಾ. ಸೊ ಅದೇ ರೀತಿಯಾಗಿ gruhalakshmi ಯೋಜನೆನೂ ಕೂಡ ಬೇರೆ ಬದಲಾವಣೆ ಮಾಡ್ತಾ ಇದ್ದಾರೇನೋ, ಅದಕ್ಕೋಸ್ಕರ ನಮ್ಗೆ ಯಾರಿಗೂ ಕೂಡ ಆದ್ರಿಂದಾಗಿ ನಮ್ಗೆ ಯಾರಿಗೂ ಕೂಡ ಅಂದ್ರೆ gruhalakshmi ಯೋಜನೆಯ ಹಣ ಬರ್ತಾ ಇಲ್ವೇನೋ ಅಂದ್ಬಿಟ್ಟು ಡೌಟ್ ಇದ್ದೇ ಇರುತ್ತೆ. ಸೊ ಇವಾಗ ನಿಮ್ಮೆಲ್ಲರಿಗೂ ಕೂಡ ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಇದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ಬಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಎಲ್ರಿಗೂ ಕೂಡ ಹಣನ ವರ್ಗಾವಣೆ ಮಾಡ್ತೀವಿ. ನನ್ಗಿನ್ನೂ ಕೂಡ ಒಂದು ವಾರ ಬೆಡ್ ರೆಸ್ಟ್ ಹೇಳಿದ್ರು, ಆದ್ರೂ ಕೂಡ ನಾನು ಆ ಜನಗಳ ಹಿತಾಸಕ್ತಿಯಿಂದ ನಾನು ಬೆಡ್ ರೆಸ್ಟ್ ಮಾಡಿಲ್ಲ. ಸೊ ಮಾಧ್ಯಮಗಳ ಮುಖಾಂತರ ಏನಾದರೂ ತಿಳಿಸಿದ್ರೆ ಮಹಿಳೆಯರು ಸ್ವಲ್ಪನಾದ್ರೂ ಸಮಾಧಾನ ಆಗ್ತಾರೆ ಅಂದ್ಬಿಟ್ಟು ಅವರು ಕೂಡ ತಿಳಿಸಿರುವಂಥದ್ದು. ಸೊ ಇಷ್ಟೇ ಫ್ರೆಂಡ್ಸ್, gruhalakshmi ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಂತಹ ಸ್ಪಷ್ಟನೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡಿಬೇಕು ಅಂತ ಅಂದ್ರೆ Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.